ಬಾರಿ ಬಂಗಾರಿ, ಬಾರಿ ಬಂಗಾರಿ, ಈ ಕಡೆ ಬಾ, ಈ ಕಡೆ ಬಾ, ಅತ್ತೆ ಹತ್ರ ಬಾ.
ಬಾ ಇರ.
Hi friends, welcome back to my YouTube channel. ನಾನಿವತ್ತು ಐದು ಗಂಟೆಗೆ ಎದ್ದಿದ್ದೀನಿ. ಅಮಾವಾಸ್ಯೆ ದಿನ. ಕೈಕಾಲು ಮುಖ ತಗೊಂಡು ಚಹಾ ಕೆಟ್ಟಿದ್ದೀನಿ. ನಮ್ಮ ಯಜಮಾನ್ರು ಹೊರ್ಗೆ ಹೋಗ್ತಾರೆ.
ಜುಮಿ, ಸರಿ ಜುಮಿ.
ಜುಮ್ಮಿ ಮಲ್ಕೊಂಡಿದೆ. ಇವಾಗ ಮ್ಯಾಗ ಹೊಂಟಿದ್ದೀನಿ. ನನ್ನ ಮಗಳು ಅಳ್ತಾ ಇದ್ದಾಳೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೆ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್. ಗುರುವಾರ ದಿನ ಇಂಜೆಕ್ಷನ್ ಮಾಡಿಸಿದ್ವಿ, ಮಲ್ಕೊಂಡಿದ್ದಾಳೆ. ಮೂರು ಇಂಜೆಕ್ಷನ್ ಮಾಡಿದ್ದಾರೆ, ತುಂಬ ನೋವಾಗಿದೆ ಅವಳಿಗೆ. ಹಂಗಾಗಿ ಹನ್ನೆರಡು ಗಂಟೆಗೆ ಹಂಗೆ ಇಂಜೆಕ್ಷನ್ ಮಾಡಿಸಿದ್ವಿ ಗುರುವಾರ ದಿನ. ತುಂಬಾ ನೋವಾಗಿದೆ ಅವಳಿಗೆ. ಹಗ್ಲತ್ತು ಸ್ವಲ್ಪ ಮಲ್ಕೊಂಡಿಲ್ಲ ನೋಡಿ. ನಸುಗಿದೆ, ತುಂಬಾ ನಸುಗಿದೆ. ಇವಾಗ ಕಸ ಗುಡಿಸ್ಬೇಕು ನಾನು. ಹಂಗಾಗಿ ಬಂದಿದ್ದೀನಿ ಮ್ಯಾಲೆ. ಇಷ್ಟು ಚಳಿ ಇದೆ, ಜುಮ್ಮಿನ ಮಲ್ಕೊಂಡಿದೆ.
ಹೌದು, ಕಾಲು ಬಾನಾಗ್ಯದ,
ಇವಾಗ ಬೆಳಗ್ಗೆ ಆರೂವರೆ ಆಗಿದೆ. ಎದ್ದಿದ್ದಾಳೆ ನನ್ನ ಮಗಳು.
ಓನಾಗ್ಯದ, ಬಾನಾಗ್ಯದ.
ಯಾವ ಕಾಲಿಗೆ ನೋವಾಗಿದೆ ಅಂದರೆ
ಹೌದಾ? ತಿನ್ಬಾರ್ದು ಅದು ಬಿಡು.
ಇದೇ ಕಾಲಿಗೆ ಅಂತ ಹೇಳ್ತಾಳೆ.
ತೆಗಿ ಏರ ಇಲ್ಲೊಳಗ ತೆಗಿಯೋದು ತೆಗಿ.
ಮಲ್ಕೊಂಡಿದ್ದಾಳೆ ಇವಾಗ.
ಅಷ್ಟೇ ಮಕ್ಕೊಂಡಿದ್ದಿ ಮಮ್ಮಿ?
ಇಷ್ಟೇ
ಹೌದಾ? ಓ,
ಇಷ್ಟೇ ಮಲ್ಕೊಂಡಿದ್ದಾಳೆ ನೋಡ್ರಿ. ಎಷ್ಟೊತ್ತಾಯ್ತು ಅವಳು ಒಟ್ಟು ಹೇಳ್ತಾನೆ ಇಲ್ಲ.
ಇಂಜೆಕ್ಷನ್ ಮಾಡ್ರಿ ನಮ್ಮ ಮಮ್ಮಿ? ಹೌದಾ? ಹ್ಞೂ.
ಇವತ್ತು ಬೇರೆ ನಮ್ಮ ಅವ್ವರು ಹೊಲಕ್ಕೆ ಬರ್ರಿ, ಪೂಜೆ ಮಾಡೋಣ ಅಂತ ಅಂದಿದ್ದಾರೆ. ಏನು ಮಾಡ್ಬೇಕೇನು, ಈ ರೀತಿ ಮಾಡ್ತಾ ಇದ್ದಾಳೆ ಇರ.
ಎಲ್ಲಿ ಹೋಗಿದ್ವಿ ಇಂಜೆಕ್ಷನ್ ಮಾಡ್ಸ್ಕೊಂಬರಕ? ಈಗ ಹೋಗಿದ್ವಿ.
ಹೋಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ ಇವತ್ತು.
ಹಂಗಂತವ ಬೌ ಅಂತವ.
ನೋಡೋಣ ಹೇಗಾಗುತ್ತೆ ಅಂತ.
ಗಪ್ ಗಪ್.
ಮಲ್ಕೊಂಡಲ್ಲೇ ನೀರು, ಮಲ್ಕೊಂಡಲ್ಲೇ ಊಟ, ಮಲ್ಕೊಂಡಲ್ಲೇ ಸ್ನ್ಯಾಕ್ಸು ಎಲ್ಲನೂ ತಿಂತಾವಳೆ. ನಮ್ಮ ತಂಗಿ ಬಂದು ರೆಡಿ ಮಾಡಿ ಕರ್ಕೊಂಡು ಹೊಂಟಿದ್ದಾರೆ ನಮ್ಮನ್ನ. ಕಾರ್ನ್ಯಾಗ ಹೊಂಟಿದ್ದೀವಿ ನಮ್ಮ ಮನೆ ಹೊಲಕ್ಕೆ. ನಮ್ಮ ಅಣ್ಣನ ಮಗಳು ಈಕಿ, ರಾಜ್ವಿ ಅಂತೇಳಿ. ತುಂಬಾ ಕ್ಯೂಟ್ ಆಗಿದ್ದಾಳೆ, ತುಂಬಾ ಬುದ್ಧಿವಂತೆ.
ಅವ್ರ ಆ ಕಡೆ ತಲ್ಕೋತಾರ, ನಾ ಇಲ್ಲಿ ನಿಮ್ಮ ಮಾಯಿ ಮತ್ತೆ ಕಾಯಿ ಹೊಡ್ಕೊಂಡ್ ಬರ್ತೀನಿ.
ನೋಡಿ ಹೆಂಗೆ ಮಲ್ಕೊಂಡಿದ್ದಾಳೆ ನನ್ನ ಮಗಳು. <laughs> ಅಲ್ಲೇ ಬರ್ತಾರೆ ನಮ್ಮ ನಮ್ಮ ಯಜಮಾನ್ರು.
ಹಾ, ಓದ್ಲಲ್ಲ ಆ ಕಡೆ.
ಇವರು ನಮ್ಮ ಅಣ್ಣನ ಹೆಂಡ್ತಿ.
ಎದ್ರಾಗ ಆ ಚೀಲದಾಗ ನಾನು ತಗತ್ನೇ ನಿಲ್ ಮತ್ತೆ ಇವಾಗ ಏನಾಗ್ಯದ ಕೊಡು. ಹ್ಞೂ
ಇಲ್ಲಿ ಕಂಬ ಇದೆಯಲ್ಲ, ಇದೇ ನಮ್ಮ ಹೊಲ, ನಮ್ಮ ಅವ್ವರದ್ದು. ಅಷ್ಟೊಂದು ಹತ್ತಿ ಇಲ್ಲ ಈ ವರ್ಷ, ಚೆನ್ನಾಗಿ ಹೊಡೆದಿಲ್ಲ. ನಾನು ನನ್ನ ಮಗಳ ಎತ್ಕೊಂಡು ಹೊಂಟಿದ್ದೀನಿ. ಎಷ್ಟು ನಡೆದ್ರೂ ದಾರಿ ಮುಂದಕ್ಕೆ ಹೋಗ್ತಾನೆ ಇಲ್ಲ ನನಗಂತೂ. ಅದಿಟ್ಟು ಬಂದು ರಾಜುವಿನ ಎತ್ಕೊಂಡು ಹೊಂಟ್ರು ನಮ್ಮ ನಮ್ಮ ಯಜಮಾನ್ರು. ನಮ್ಮ ಐರ ನಾನು ಇಬ್ಬರು ಹೊಂಟಿದ್ವಿ ನಡ್ಕ ಅಂತ.
ಇಲ್ಲ
ಅವಳನ್ನ ಎತ್ಕೊಂಡು ವೀಡಿಯೋ ಮಾಡ್ಕೊಂತ ಹೋಗ್ಬೇಕಾದ್ರೆ ಒಂದು ಸರ್ಕಸ್ ಮಾಡ್ದಂಗೆ ನನಗೆ.
ಇಲ್ಲ ಶಾವಿಗೆ ನಾನು ವಿಡಿಯೋ ಮಾಡ್ಕೊಂತ ಬರಕತ್ತಿ, ಅದಕ್ಕೆ ಹೇಳ್ತಾನಂತ ಮತ್ತೆ ಮಾ
ನೋಡ್ರಿ ಹೆಂಗದವ ಈ ಕಡೆ ಮುಳ್ಳು. ಇದೇ ನಮ್ಮ ಲಾಸ್ಟ್ ಹೊಲ. ಇದೇ ಹೊಲದಾಗೆ ಪೂಜೆ ಮಾಡ್ಬೇಕು ನಾವು. ಅಂದರೆ ನಡ್ಬರ್ಕ್ ಹೋಗ್ತೀವಿ ಪೂಜೆ ಮಾಡೋಕ್ಕೆ.
ಹಾಂ ಎಣ್ಣೆ ಮತ್ತೆ ಅವು.
ನಮ್ಮ ಅಮ್ಮಾರು ಬಂದಿಲ್ಲ, ರೋಡಲ್ಲಿ ಇಳ್ಕೊಂಡ್ರು. ಅಲ್ಲಿ ಆಯಿ ಮುತ್ತೆ ಕಾಯಿ ಹೊಡ್ಯಕ್ಕೆ ಹೋಗಿದ್ದಾರೆ ಆ ಕಡೆ.
ಹೈರ ಹೈರ ಮಮ್ಮಿ ಬಾಣ್ ಹೋಯ್ತ ಮಕ್ಕಂದಿ ಹೋಗಿಲ್ಲ ಹೋಯ್ತಾ? ಹ್ಞೂ ಹೋಯ್ತವ. ಅಜ್ಜಿ ಹೊಲಕ್ಕೆ ಬರೋಣ ಬಾನ್ ಹೋಗ್ಬಿಡ್ತು.
ಅಷ್ಟು ಕಾಲು ನೋವಿತ್ತು ಅಂದರೂ ಭೀ ಬಂದಿದ್ದಾಳೆ ಹೊಲಕ್ಕೆ. ಇವಾಗ ನೋಡ್ರಿ ಹೆಂಗೆ ನಡೆದಾಡ್ತಾಳೆ. ಅಲ್ಲಿ ಒಂದು ಸ್ವಲ್ಪ ಎದ್ದು ಕುಂದ್ರಿಸಿರ ಬೇಡ ಅಂತೇಳಿ ತುಂಬ ಎಂಜಾಯಾಗಿ ಆಟ ಆಡ್ತಾ ಇದ್ದಾಳೆ ಇವಾಗ. ಇವತ್ತು ಬರ್ತೀನೋ ಇಲ್ಲ ಅಂದ್ಕೊಂಡಿದ್ದೆ ನಾನು ಹೊಲಕ್ಕೆ, ಅಂದರೂ ಹೆಂಗಾರ ಅಂತಿಂತ ಕರ್ಸಿದ್ಲು ಭೂಮಿ ತಾಯಿ.
ಐರಾ ರಾಜು
ನೋಡ್ರಿ ನಮ್ಮ ಅಣ್ಣನ ಮಗಳು ಹೆಂಗೆ ಆಟ ಆಡ್ತಾಳೆ. ನನ್ನ ಮಗಳು ಕುಂತಿದ್ದಾಳೆ, ಜುಟ್ಟು ಹಾಕೋಕ್ಕಾಗಿಲ್ಲ ನನಗೆ.
ರಾಜು
ಇವಾಗ ಜುಟ್ಟು ಹಾಕ್ತಾಳೆ ನಮ್ಮ ತಂಗಿ.
ಅಪ್ಪ
ಮಮ್ಮಿ ಬಾ ಇಲ್ಲಿ, ಆ ಕಡೆ ಗಿಡ ಕಡೆ ಹೋಗ್ಬಾರ್ದು, ಗಿಡ ಕಡೆ ಹೋಗ್ಬಾರ್ದಮ್ಮ, ಬಾ ಬಾ. ಇನ್ನು ಕಾಯಿ ಹೊಡಿಬೇಕು, ಇನ್ನು ಕಾಯಿಗಳದಾವ.
ನಮ್ಮ ನಮ್ಮ ಅತ್ತಿಗೆ ಬತ್ತಿ ಒಸ್ ಒಸ್ಯಕ್ಕಂತಾಳ. ಇದು ಬತ್ ಎಣ್ಣೆ ದೀಪ ಹಾಕ್ತಾರೆ ಅನ್ನೋದು ಬತ್ತಿ ಒಸ್ಯಕತ್ತಾಳ. ನಾವು ಎಣ್ಣೆ ದೀಪ ಹಾಕೋದಿಲ್ಲ.
ಇದು ಯಾರ್ದು ಹೊಲ ಅಮ್ಮ ಇದು? ಪಪ್ಪಂದ ಪಾಪಂದ ನಿಂದು ರಾಜ್ವೀದ್ ನಿಂದಲ್ಲ ಬಂಗಾರಿ, ನಿಂದಲ್ಲ ಬಂಗಾರಿ, ಇದು ನಿಂದಲ್ಲ. ಏನು ತೋರ್ತೀಯ ಏನಮ್ಮ? ಆ ಜುಟ್ಟರ್ ಹಾಕ್ಬೇಕಿಲ್ಲ ಸುಮ್ಮನೆ ಒಂದು.
ಏನು ಜುಟ್ಟು ಹಾಕೋದು? ಬಟ್ಟೆ ಉಡ್ಸಕ್ ಪುರ್ಸತ್ತಿಗಿಲ್ಲ. ಹಾಕಿ ಹಾಕ್ಯಾಳ ಬಟ್ಟೆ.
ಇಲ್ಲ ಏನು ಒಂದು ರಬ್ಬರ್ ಬ್ಯಾಂಡ್ ತಂದಿಲ್ಲೇನು? ಹ್ಞೂ ಮತ್ತೆ ಹಾಕ್ ಮತ್ತೆ ಸುಮ್ಮನೆ ಜುಟ್ಟು ಹಾಕಿ ಹಿಂಗೆ ಹೇಳ್ದು ಹಿಂಗೆ ಇದು ಮಾಡಿ ಹಾಕ್ಸ ಯಾಕಂದ್ರೆ ಕಾಲು ಬ್ಯಾನಾಗ.
ಆದಲ್ಗ ರಬ್ಬಲ್ ಬೇಡ ಬಾರ. ಏ ಸಾಕು. ಏ ಈಕಿಗೆ ಹಾಕ್, ಆಕಿಗೆ ಯಾಕೆ ಬೆನೆ ಅಲ್ಲಿ ತೊಡಿ ಬೆನೆ ಆಗ್ಯದ.
ಏ ತಡಿ ಹಾಕಮ್ಮಿ.
ನೋಡ್ಗ ಅಲ್ಲಿ ಜೇಜಿ ಅದಾವ, ಜೇಜಿ ಕಟ್ಬೇಕು.
ಮಮ್ಮಿ ಬಂಗಾರ ಜೇಜಿ ಮಾಡ್ಬೇಕಮ್ಮ, ಇವು ತಗೋಬ್ಯಾರ್ದು. ಅಜ್ಜಿ ಬರ್ತಾಳೆ ಈಗ, ಜೇಜಿ ಮಾಡಮ್. ಪಾಂಡವರಲ್ಲ ಬರವಲ್ಲ.
ಹೋಯ್ತು ಹೋಯ್ತು.
ಗಾಣ ಮಾಡಿ ಬಾರೇವ. ಆಗ್ಯದೇನ ಬಂಗಾರ? ಎಲ್ಲಿ ಆಗ್ಯದ ಬಂಗಾರಿ? ಎಲ್ಲಿ? ಇಲ್ಲ ಇಲ್ಲ, ಹೌದೇನು?
ಯವ್ವ ಹಿಂಗ್ ಬಂದೆ ನೀನು? ಗಾಡಿ ತಗೊಂಡ್ ಬಂದ.
ಒಂದು ಕಾಲಿಗೆ ಎರಡ?
ಹಂಗೆ
ಆ ಹೊಡ್ದನ್ ನೋಡು.
ಒಂದು ಕಾಲಿಗೆ ಎರಡು ಮಾಡ್ಯಾರ ಇಂಜೆಕ್ಷನ್.
ಹ್ಞೂ, ಒಂದ್ ಕಾಲಿಗೆ ಎರಡು ಅದಾವು, ಆ ಕಡೆ ಒಂದು ಈ ಕಡೆ ಒಂದು.
ಹ್ಮ್ ಅದೇ ಅಂತೀನಿ, ಅವ ಕೈ ಕಲ್ ತರಕ್ ಹೋದ್ಲ, ಎದಕ್ ಹೋದ್ಲ?
ಹುಡುಗರಿಗೆ ಆಟ ಆಡಕ್ ಕೊಡೋದು ಬಿಡೆ ಬಿಡೆ ಟಚ್.
ಯಾವ ಕಲ್ ತಗೊಂಬಂದಿ ಬಾರೆ ಯವ್ವ.
ಹ್ಞೂ, ಅದು ಅಲ್ಲಿ ಏನು ಅಲ್ಲಿ ಅಷ್ಟೇ.
ಏ ಹೊಡಿಬಾರ್ದಮ್ಮ ಅತ್ತಿ, ಜೇಜಿ ಹೊಡಿಬಾರ್ದು.
ಕಾಲ್ಗಿಲ್ ಕುಟ್ಕೊಂಡಿಗೆ ಜನ
ನೀನ್ ನೋಡ್ದಿಲ್ಲ, ಆಕಿನೇ ನೋಡ್ಬೇಕಂತ.
ಕುಟ್ಟು.
ಬಂದಳು ನಮ್ಮವ್ವ.
ಕೊಡ್ಕೊಂಡಿಕೆ ಹೋಗು ತೋರ್ಸಲ್ಲ.
ಮಮ್ಮಿ ಹಾತದ ಬಂಗಾರಿ, ಇವ
ತಡಿ ತಡಿ ನೋಡಮ್ಮ ಕೆಳಗದ.
ಏಯ್,
ಇವ ಹಾತದ.
ಕೈ ತೆಗಿ, ಕೈ ಹಂಗೆ ಕುಟ್ಟು.
ಕೈ ಹಿಡ್ಕೋಬೇಡ, ಕೈ ಹಿಡ್ಕೋಬೇಡ, ಹಂಗೆ ಕೊಟ್ಟು ಹಂಗೆ ಕೊಟ್ಟು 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 ಕೈ ಹಿಡ್ಕೋಬೇಡ, ಹಾತದ ಮಮ್ಮ.
ಆಕಿ ದೊಡ್ಡಕ್ ಆಗ್ಬಿಟ್ಟಾಳ ನೋಡಪ್ಪ.
ಹ್ಮ್ ಹ್ಮ್
ಈಗಿನ ಕರ್ಕೊಂಡ್ ನಡಿ ಮನೆಗೆ.
ಏ ಎಲ್ಲಟು ಮಾಡ್ಯಾನಂತ. ಬಾ ಹೋಗಂಬ ಹೋಗಮ್ಮ ನಡ್ರಿ.
ಬಾಯ್ ನೋಡಿ
ಎಸಿ
ಇಲ್ಲೇ ಇರ್ತಾವ.
ಬಿಡತ್ ನೋಡಿ ಎಟ್ಟು.
ನೋಡಿ
ಇಲ್ಲಿ ಮಾಮನಲ್ಲಿರ್ತೆ.
ಏನು ಎಳಿಗಿರ್ತೀನಿ ಐದು ಮತ್ತೆ ಹೋಗ್ರಿ.
ಅವ್ರಿಬ್ರು ಕರ್ಕೊಂಡಿರ್ತೆ.
ಅಯ್ಯೋ ಇಬ್ರು
ಬೇಡ ಬೇಡ, ಏನಿದು
ಆ ಬಾಣಿ ಬ್ಯಾಡ್ರಿ ತಕ.
ಬಾಟಲ್ ತಗೋ, ಇನ್ನು ನೀರಲ್ಲಿ ತೊಳೆ.
ಅಳಬೇಡ ಹೋ ನೀನು, ಕರ್ಕೊಂಡು ಹೋಗಲ್ಲ ನಾವು.
ಅಳದಿಲ್ಲ ಅಳದಿಲ್ಲ, ಬಾ
ಹ್ಞೂ, ಬಾಯ್ ಮಾಡು ಮಮ್ಮಿಗೆ.
ಬಾಯ್. ಏ ಆಕೆ ಸೀನ್ ಇಲ್ಲ, ಈಗೆಲ್ಲ ಸಾಲಿಗೆ ಹೊಂಟ ಮಲ್ಲ ಅಂತ ಬಾಯ್ನೇ ಮಾಡ್ತಾಳ. ಸಾಲಿಗೆ ಹೋಗಿ ಬರ್ತೀನಿ ಮಮ್ಮಿ ಅಂದ್ರೆ ಸಾಕು.
ನಮ್ಮ ಯಜಮಾನ್ ರಿಯಾಕ್ಷನ್ ನೋಡ್ರಿ, ಯಾವ ವಿಡಿಯೋ ಮಾಡ್ತೀವಿ ಸುಮ್ಮನೆ ಮುಂದೆ ನೋಡಿ ಹೋಗು ಅಂತೇಳಿ.
ಆಯ್ತಪ್ಪ, ನನ್ನ ಮಗಳಿಗೆ ನಿನಗೆ
ಮಾಡ್ಕೊಂಡ್ ಬರ್ತೀವಿ, ದಾರಿ ನಡಿಬೇಕಿಲ್ಲ, ದಾರಿ ನಡಿದ್ರೇನೆ ಬರ್ತದ.
ಹೋಗಲ್ಲ.
ನನ್ನ ಮಗಳಿಗೆ ನಿನಗೆ ಕೊಟ್ಬಿಡ್ತೀನಪ್ಪ.
ಹಾಂ, ಅಲ್ಲಮ್ಮ ನಾನು ಬೈತೇನೆ ಒಳ್ಳೆ.
ಹಾ, ಯಾಕೆ ನೀ ಏನು ಚಿಂತೆ ಮಾಡ್ಬೇಡಪ್ಪ ಅಂತ ಶಾಪರ್ತಾನೆ ಹೇಳ್ಕೊತದೆ. ನನಗಿಟ್ಟು ಬೈದ, ರೇಣಮ್ಮಗ್ ಬೈದ, ಚಿರಮ್ಮಗ್ ಬೈದ, ಅದು ಟೆನ್ಷನ್ ಆಗ್ಬಿಟ್ಟದ ಎಲ್ಲಾರ್ದು.
ಹ್ಞೂ ಇಲ್ಲ ಬಿಡು, ಬೈಲ್ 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 ಬೈಯಲಕ್ ಬಿಡು.
ಯಾರು ಪಾಸ್ ಆದ್ರೆ ಯಾರು ಇದು ಮಾಡಿದ್ರೆ ನಮ್ದು ಡ್ರೀಮ್ ಫುಲ್ಫಿಲ್ ಮಾಡಲ್ಲ ನೀವು, ಗೊತ್ತೈತಿ ನನಗೆಲ್ಲ.
ಇಲ್ಲಮ್ಮ, ಅದೃಷ್ಟ ಬೇಕಲ್ಲ ಅದಕ್ಕೆ. ಹ್ಞೂ
ನನ್ನ ಆತ್ಮಸಾಕ್ಷಿ ಇದನ್ನೇ ಆಯ್ತು ಇವತ್ತು ನನಗೆ. ಹಂಗೆ ಹಿಂಗೆ ಭಾಳ ಮಾತಾಡಿದ ಏನಾಗಲ್ಲ ಮಮ್ಮ, ಬೈದನ್ ಬೈಸ್ಕೊಂಡು ಸುಮ್ಮ ಕೂತೇನೆ ಆಗ್ತಿತ್ತು.
ಇರ್ಲಿ ಬಿಡಮ್ಮ. ಮತ್ತೆ ಆತ ನಮ್ಮ ಮನೆಯವ್ರ ಮ್ಯಾಗ ತೀರ್ಸಬೇಕಾಗ್ತದ ಸಿಟ್ಟು, ಬೇರೆಯವ್ರ ಮ್ಯಾಗಲ್ಲ.
ಹ್ಞೂ
ನಡವಲದಲ್ಲಿ ಬಂದು ಕುಂತಿದ್ದೀವಿ. ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮವ್ವರು. ನಾನು ನನ್ನ ಮಗಳು ಇಬ್ಬರು ಕುಂತಿದ್ದೀವಿ.
ಬಾನ್ ಹೋಯ್ತು ಬಂಗಾರ, ಇದು ಇಂಜೆಕ್ಷನ್ ಮಾಡಿದ ಬಾನ್ ಹೋಯ್ತಾ? ಹ್ಞೂ
ಅವ್ರು ಬಸ್ ಮುಖ ಕುಂತಾರೆ. ಅಲ್ಲ, ಅವ್ರ ಮುದುಕರಿಗೆ ಎರಡು ಕಾಯಿ ತಂದಿನಿ, ಒಂದೇ ಕಾಯಿನ ಮುಟ್ಟಿದಾರೆ.
ಹ್ಞೂ
ಹ್ಮ್ ಇಬ್ರು ನಡು ಒಂದೇ ಅದ ನೋಡಿ.
ಇರ್ಲಿ ಬಿಡು, ಅವ್ರು ಒಂದೇ ಹೊಡ್ಸಬೇಕು. ಇಬ್ರು ಇಬ್ರು ನಡ್ಬರ್ಕ್ ಒಂದೇ ಅಂತ ಹೇಳಿ ತಗೊಂಡ್ರ ಇದು.
ಹ್ಮ್ ಮತ್ತೆ ಯಾಕೋ ಎರಡು ಮಾಡಿದ ಅಂದ್ರ ಆಯ್ ಮತ್ತೆ.
ದೊಡ್ಡದ ಹೊಡ್ದದ ಅದು.
ಹ್ಮ್
ಆಯ್ತು ಆಯ್ತು.
ಬಾ ಇರ.
ಲುಕ್ ಭಯಂಕರ ಅದ ಲುಕ್.
ಬಾ.
ಐರ
ತಗ ಹಚ್ಚಿಗರಿ. ಅದು ಅಯ್ಯೋ, ಅದು ಇದ್ರಾಗ ಆ ಬ್ಯಾಗಡ್ಯಾಗ ಏನು ತಗರ್ಗ
ಊದಿನ ಕಡ್ಡಿ ಊದಿನ ಕಡ್ಡಿ ಹಚ್ತ.
ಆಯ್ತಿಲ್ಲ ಅದು. ತಾರ.
ಅಂದ್ರೆ ಹತ್ತಿ ಪೂಜೆಗೆ ಮಾಡ್ಬೇಕೇನೋ ತಂದುಂಡಿ?
ಹ್ಞೂ.
ಹೌದಾ? ಹ್ಮ್
ಕೂತ್ಮ ಕೂತ್ಮ.
ಜಗಳ ಮಾಡ್ತಂದಿಲ್ಲ.
ನಾನು ಯಾರು?
ಯಾವಾಗ ಮಾಡ್ಲಿಗೆ ಯವ್ವ, ಮನ್ಯಾಗ ದಗದ ಶಿವ ಶಿವ.
ಹಂಗೆ ಹಾಕ್ ಸುಮ್ಮನೆ ಬಿಡ್ಕೊಂಡ್ ಹಾಕು.
ಇರ್ಲಿ.
ಜಗಳ ಆಡ್ಕೊಂತ ಹಾಕೋದಲ್ಲ.
ಪಪ್ಪಿ ಕೊಡಮ್ಮ, ಪಪ್ಪಿ ಕೊಡವಾ, ಪಪ್ಪಿ ಕೊಡು, ಪಪ್ಪಿ ಕೊಡು. ಆಯ್ತು ಸರಿ ಸರಿ, ಪಪ್ಪಿ ಕೊಡು. ಹೆಂಗ ಹೆಂಗ ಇದು? ಹ್ಞೂ. ಏಯ್ ತಿನ್ಬಾರ್ದ, ಓ ತಿನ್ಬಾರ್ದ, ತಿನ್ಬಾರ್ದ ಐರ. ಛೀ ಲೇ, ಹುಳವ ಹುಳ ಹುಳವ ಹುಳ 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 ಹುಳವ ತಿನ್ಬಾರ್ದ.
ಹುಳ ಅವ ಹುಳ.
ಅವಾಗ ನಾವು ಇಂಥ ಆಗಿರ್ತದಲ್ಲ ಕಾಯಿ, ಹತ್ತಿಕಾಯಿ ತಿಂತಿದ್ವಿ.
ಹ್ಮ್
ಹ್ಞೂ ನಮ್ಮ ಎಷ್ಟು ನಮ್ಮನ್ನ ಕಾಯಿ ತಿಳೋದ್ರ ಬ್ಯಾಡ ತಿಂತ್ರಿ ಅದ್ರಲ್ಲಿ ಹತ್ತಿಕಾಯಿ.
ಎಂತ ಎಂತ
ಇವನಾಗೆ ಇವೇ ಕಾಯಿನೇ
ಹಾ ಇವ
ಬಾರ್ದಿ ಬಂಗಾರಿ.
ಎಷ್ಟು ಸ್ವೀಟ್ ಇರ್ತಿದ್ವು, ಬ್ಯಾಡದು.
ಹ್ಮ್
ಹ್ಞೂ ಜಗ್ಗಿ ಸ್ವೀಟ್, ಎಳಿ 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 ಹರಿದು ಬಿಡ್ತಿದ್ದೆ.
ಹೋಗ.
ಜೇಜ್ ಮಾಡು ಜೇಜ್ ಮಾಡು ಜೇಜ್ ಮಾಡು ಜೇಜ್ ಮಾಡು
ಅದಕ್ಕೆ ಮಾಮಾಜಿ ಅದಕ್ಕೆ ಆಮೆ ಬಿಡಪ್ಪ ನಮ್ಗಂದೆ.
ಮನ್ಸಿರ್ಲಾರ್ದ ಮನ್ಸು ಬಿಟ್ಟಿರ್ತಾನಂತ.
ಜೇಜ್ ಮಾಡು ಜೇಜ್ ಮಾಡು.
ಹ್ಮ್ ಕೆಲ್ಸ ಅದ ಮತ್ತೆ ಎಕ್ಸಾಮ್ ನಡ್ದಾವ, ನಾ ಹೋಗಿಲ್ಲಲ್ಲ, ಅವ್ರಾರ ಹೋಗ್ಬೇಕಂತ ಕಳಿಸಿದ್ರು.
ಅತ್ತಿ ತೆಗ್ಗಿ ಒಂದ್ಲೆ ಓ ಭೂಮಿ ತಾಯಿ ನೋಡು, ನಾನು ಬಂದು ಪೂಜೆ ಮಾಡಕತ್ತೀನಿ. ಎತ್ತಿ ಒಂದ್ಲಿ ಕುಡ್ಡಿನ್ಯಾಗೆ ಚಲೋ ಕೊಡವ ಅಂತ ಬೇಡಿಕೆವ. ಹಾಂ,
ಆಯ್ತು ಆಯ್ತು, ಒಳ್ಳೇದಾಗ್ಲಿ.
ನಮ್ಮ ಗುಂಡ ಬರ್ಲಿಲ್ಲ,
ಹ್ಞೂ ಸರಿ
ನಮ್ಮ ಗುಂಡ ಎಲ್ಲಾನು ಒಂದು ತಪ್ಪಾದದ್ದು ಅಲ್ಬ ನೋಡಿ. ಅವಾಗ ಹತ್ತಿ ಗಿಡ ಹತ್ತಿ ಗಿಡದ ಕಡೆ ಆಟೋ ಎತ್ತ ಬಂದ ಅವಾಗ.
ಆ ಕಡೆ ಕಡಿ ಸಾಲ್ ಮಸ್ತ್ ಹೊಡೆದ.
ಡಾಣ ಸಾಲ ಹೊಡ್ದದ.
ಬರ್ರಿ ನೋಡ, ಹತ್ತಿ ಬಿಡ್ಸೋದು ನೆನಪಿಲ್ಲ ಅಲ್ಲ
ಯಾರು ಅವ್ವ?
ನಿಮಗೆ?
ಅಲ್ಲಾಗೆ ಎಲ್ಲ
ಹ್ಮ್ ಅವ್ವ ಮನಾರ್ ಮಾಡ್ಯಾಳ ನೋಡಿ ಎಲ್ಲರಿಗೆ ಅಂತ.
ಜಗ್ಗೆ ಮಾಡೀನಿ ನಾನು.
ಒಂದ್ ಬೋಗಣಿಗೆ ಮಾಡಿಟ್ಟಿ.
ಅದು ಏನು ಇವತ್ತು ಅಂದ ಉಣ್ತಾರ, ನಾಳೆ ಬಂದು ಉಣ್ತಾರ, ಆಯ್ತು ನಾಳೆ ಮತ್ತೆ ಯಾರು ಮತ್ತೆ ಮಾಡ್ಕೊಂತ ಮಾಡ್ತೀವಿ ಬರ್ತ. ನಾನು ನೀನು ಆಸೆ ಪಡ್ತಾಳೆ ಈಕೆ ಅಂತ ಮಾಡೀನಿ ಯಾಕಂದ್ರೆ
ಕಟ್ಕೊಂಬಂದ್ ಚಲೋ.
ಅಲ್ಲಿ ಮನ್ಯಾಗ ಮಾಡಿ
ಮತ್ತೆ ಯಾರ ಕಡೆ ಕಳಿಸ್ತಿ?
ಬರ್ತಾವ ಅವ್ರು ಹೋಗ ನಮ್ಮನ್ನ ಬಿಡ್ತಾರ, ನಮ್ಮನ್ನ ಬಿಟ್ಟು ನಮ್ಮೆಲ್ಲರನ್ನ ಬಿಟ್ಟು ಹಂಗೆ
ಹ್ಞೂ ಮನೆಗೆ ಹೋಗ್ತೀನಿ ನಾನು. ಆ ನಿಮ್ಮನ್ನ ಬಿಡ್ತಾರ ನನ್ನ ಮನೆಗೆ ಬಿಟ್ಟು.
ಗಾಡಿ ಅದ ಹೋಗ್ತಾರ ಹೋಗ್ತಾರ.
ಬರ್ತಾ ಇರ್ತಾನೆ, ನಮ್ಮನ್ನ ಬಿಟ್ಟು ಬಿಟ್ಟು
ಹ್ಮ್ ಮನೆಗೆ ಬಂದು ಹೋಗ್ಬಿಡು.
ಹೊಲ್ದಲ್ಲಿ ಲಕ್ಷ್ಮಿ ಹೊಲ್ದನ್ ಲಕ್ಷ್ಮಿ ಹೊಲ್ದಾಗೆ ಕಳ್ಸ್ಬಾರ್ದಂದೆ.
ಹ್ಞೂ
ಹ್ಮ್
ಶಾಣರಿ ನಿಮ್ಮ ಮನೆಗೆ ಬಂದೆ ನಾನು.
ಹ್ಮ್ ಮನೆ ಬಂದಂಗ.
ಹ್ಞೂ ನಾವು ಕರ್ಸಿರಲ್ಲ.
ನಿನ್ನ ಹೊಲಕ್ಕೆ ಕರೆಸಿರ.
ಅಯ್ಯೋ, ಯಾರು ಹೇಳಕತ್ತಾರಲ್ಲ
ಮಮ್ಮಿನೇ ಮಮ್ಮಿ ಕರ್ಕೊಂಡು ಹೋಗೋದಿತ್ತು ಪಾಪ.
ಅವು ಸೀದೆ ಬನ್ನಿ ಗಿಡಕ್ಕೆ ತಗೊಂಬ.
ಅದೇ ಮಾಡಿದ್ರು. ಅಲ್ಲ, ನೀನಿಲ್ಲ ನಾನು ಇಬ್ಬರಾಗ ಒಬ್ರಿದ್ರೆ ಏನು ಟೆನ್ಷನ್ ಇರಲ್ಲ.
ಹ್ಮ್ ಶ್ಯಾಮ ಈ ಕಡೆ ಬರ ಇಲ್ಲಿಗ.
ಅಲ್ಲೇ ಕೂಡ್ತೀವಿ, ಇಲ್ಲೇ ಕೂಡ್ತೀವಿ ಬಿಡು. ಅಷ್ಟು ಮಂದಿ ಅಟ್ಟೆ ಹಾಕ್ತೀವಿ ನಾವು.
ಬಿಡು ಕೆಳಗೆ.
ಪಪ್ಪನ ಜೊತೆ ಐರೆ ಕುಂತ ಐರೆ ಬಲ್ ಕೂಡ್ಬಾ, ಐರೆ ಐರೆ ಬಲ್ ಕೂಡ್ಬಾ, ಬಾ ಬಾ
ಅವ್ ನವ್ದೆ ಒಳಗೆ ತಗೋರೆ ಗಂಗಾ ತಗೋರ ಐತಿರ್ಗ.
ಹಂಗೆ ಮನೇನು ಈ ಕಡೆ
ಬಾರಿ ಬಂಗಾರಿ ಬಾರಿ ಬಂಗಾರಿ, ಈ ಕಡೆ ಬಾ, ಈ ಕಡೆ ಬಾ, ಅತ್ತೆ ಹತ್ರ ಬಾ.
ಬೋಸ ಹಿಡ್ದಾರ ಮಾಡೋ ಮಾಡ್ತ ಕೈ
ಸರಿ ಊರಿಗೆ ಬರ್ತೀನಿ ಒಂದಿನ ನಮ್ಮ ಅಕ್ಕ ಅಂತ ಮನೆಗೆ ಬರಂಗಿಲ್ಲ.
ಹಾ ಹಾ ಜಾಣ ಮಾಡಿ ತಿನ್ಬೇಕಮ್ಮ.
ಜಗ್ಗಿರ್ಲ ಗೆಕ್ಕ ಅಕ್ಕಿ ಸ್ವಲ್ಪ ಕೆಲಸ ಇರ್ತಾವಲ್ಲ, ಒಂದ್ ತಿಂಗಳದಾಗ ಮೂರಿಲ್ಲ ಆರು ದಿನ ಇರುತ್ತೆ ನೋಡು ಊರಾಗ. ನಾ ಉಂಡಿನಿ ಈಗ ಅದಕ್ಕೆ ಈಗ ಊಟ ಮಾಡೀನಿ.
ಏ ನೀನು ಉಳ್ಳಾರ್ದ ಹಂಗೆ ಬಾ ಅಂದ್ಯಾನ? ಏ ನೀನು
ಇಲ್ಲ, ನಾ ಮಾತಾಡ್ದಂಗೆಲ್ಲ
ಉಣು ಒಂದ್ರ ಒಳಗೆ ಉಣ್ಬೇಕು.
ಸ್ವಲ್ಪ ಸ್ವಲ್ಪ ಸ್ವಲ್ಪ
ಅಂತ ಬಂದೆ. ನೀವು ಉಣ, ನಾ ಉಂಡು ಮಾಡೀನಿ.
ಹಾ.
ಸ್ವಲ್ಪ ಉಣ್ರಿ.
ನಾ ನಾಚಿಕೊಲ್ಲ, ನಾ ಊಟಕ್ಕೆ ನಾಚಿಕೊತ್ ನಾನು ಹಸುವಾಗಿತ್ತಂದ್ರೆ ಊಟ
ಏ ಉಣ ಸುಮ್ಮನೆ
ಒಂದ್ ಹೋಳಿಗೆ ಉಣ್ಬೇಕು.
ನಾನು ಒಂದ್ ಸ್ವಲ್ಪ ಅನ್ನ ಸಾರು ಹಾಕೊಡು.
ಏ
ಈಗ ಉಂಡಿನ ಅದಕ್ಕೆ, ಈಗ ಉಂಡಿ ನಾನು.
ನೀ ಓಡ ನೋಡ ಉಂಡ ಬರ್ತಾಗ ಎಳಸ್ ರೊಟ್ಟಿ ತಂದಿನಿ.
ನಾವು ಊಟಕ್ಕೆ ನಾಚಿಕಲ್ಲ, ಬೇಕಾದ್ರೆ ಮನೆಗೆ ಬರ್ತೀನಿ ಬೇಕಾದ್ರೆ ಊಟ ಸಲಕ.
ಒಲ್ಲೆ ಅನ್ಬಾರ್ದು ಸರ್ಗ ಹೊಡೆಯಲ್ಲ ಇಡಿ.
ಅದಕ್ಕೆ ಅನ್ನ ಸಾರು ಹಾಕು, ಜಗ್ಗಿ ಊಟ ಮಾಡಿ ನಾನು. ಹೋಳಿಗೆ ಅಂತಂದ್ರೆ ನಮ್ಗೆ ಗೊತ್ತಲ್ಲ ತಂಗಡಿಯವರು.
I level ಇರ್ತದ.
ಈಗ ಯಾರು ಎಣ್ಣೆ ಹೊಡ್ಯಕ್ ಬರ್ತಾರನ? ಇವಾಗ ನೀನ್ ತರ್ಕೊಂಡು ಬರ್ಬೇಕ ನೀನು?
ಇಲ್ಲಾಂದ್ರೆ ಫುಲ್ ಕೆಳಗೆ ಕೂಡ್ಬೇಕು. ಕೆಳಗೆ ಹೆಂಗ ಆತದ ಅಲ್ಲಿ ಒಟ್ಟ ಸೀಟೆ ಇರೋದಿಲ್ಲ.
ಈಗ ಹೊಲದಲ್ಲಿದ್ದೆ ಬನ್ನಿ. ಹ್ಮ್.
ಫೈನಲ್ ಆಗಿ ಊಟ ಎಲ್ಲ ಆಯಿತು, ಮನೆಗೆ ಹೊಂಟಿದ್ದೀವಿ ಈಗ. ತವ್ರ ಮನೆಗೆ ಹೊಂಟಿದ್ದೀನಿ ಇವಾಗ. ಮನೆಗೆ ಕರ್ಕೊಂಡು ಹೊಂಟಿದ್ದಾರೆ ನಮ್ಮವರು.
ಹ್ಮ್.
ಇವಾಗ ಲೆಂತ್ ಆಗುತ್ತೆ ವಿಡಿಯೋ, ಇಷ್ಟೇ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thank you for watching. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಹೋಗ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.